ಶನಿವಾರ ಸಂಚಿಕೆಯಲ್ಲಿ neenadena ಸೀರಿಯಲ್ ಏನಾಗುತ್ತೆ ಅನ್ನೋ ಒಂದು ಪುಟ್ಟ ಪ್ರೊಮೋ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶನಿವಾರ ಸಂಚಿಕೆ ಶುರುವಿನಲ್ಲಿ ಇಲ್ಲಿ Veda ಮತ್ತು vikram ಒಂದೇ ಬೆಡ್ ಮೇಲೆ ಕೂತಿರ್ತಾರೆ. ನೀನು ಕುಡ್ದಾಗ ತುಂಬ ಆನೆಸ್ಟಾಗಿ ಮಾತಾಡ್ತೀಯ ಕಣೆ Veda ಅಂತೇಳಿ ಬೇತಾಳ ಅಂತಾನೆ. ಅದಕ್ಕೆ ಹಲೋ ಎಕ್ಸ್ಕ್ಯೂಸ್ ಮೀ, ನಾನು ಯಾವಾಗಲೂ ಆನೆಸ್ಟಾಗೇ ಮಾತಾಡೋದು, ನಿನಗೆ ಆನೆಸ್ಟ್ ಪದದ ಅರ್ಥನೇ ಗೊತ್ತಿಲ್ಲ, ನನ್ನ ಆನೆಸ್ಟಿ ಬಗ್ಗೆನೇ ಮಾತಾಡ್ತೀಯ ನೀನು ಅಂತಾನೆ vikram. ಹ್ಞೂ, ನೀನೇನು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡಿದ್ದೀನಪ್ಪ ನೋಡು, ಕೊಟ್ಟಿರೋ ಮಾತನ್ನ ತಪ್ಪಿರೋ ಹಿಸ್ಟ್ರಿನೇ ಇಲ್ಲ ಈ vikram ಹತ್ರ. ಹ್ಞೂ, ತಪ್ಪಲ್ಲ ತಪ್ಪಲ್ಲ ಅಂತೇಳಿ ಮಚ್ಚಿಡ್ದಿರೋದನ್ನ ಮಚ್ಚಿಡಿಯೋದನ್ನ ಬಿಟ್ಟಿಲ್ಲ ನೀನು. ನೀನಂತೂ ಒಳ್ಳೆಯವನಾಗಲ್ಲ, ನೀನು ಒಳ್ಳೆಯವನಾಗೋ ತನಕ ನನಗೆ ನೀನು ಇಷ್ಟ ಆಗಲ್ಲ ಅಂತ ಆನೆಸ್ಟಿ ಬಗ್ಗೆ ಮಾತಾಡ್ತಾ ಇರ್ತಾಳೆ ಇಲ್ಲಿ Veda vikram ಹತ್ರ ಶನಿವಾರ ಸಂಚಿಕೆಯಲ್ಲಿ. vikram ಅದಕ್ಕೆ ನಾನೇನು ಆ ಥರ ಅಲ್ಲ, ನಾನು ಒಳ್ಳೆ ಹುಡುಗನೇ, ಅವರು ಈ ಥರ ಎಲ್ಲ ಮಾಡಿದ್ದಕ್ಕೆ ನಾನು ಅವ್ರನ್ನ ರೌಡಿಸಮ್ ಮತ್ತೆ ಸ್ಟಾರ್ಟ್ ಮಾಡಬೇಕಾಯ್ತು, ಅವ್ರಿಗೆ ಹೊಡಿಬೇಕಾಯ್ತು Veda, ಸ್ವಲ್ಪ ಅರ್ಥ ಮಾಡ್ಕೊ, ಪದೇ ಪದೇ ಅದನ್ನೇ ಹೇಳ್ಬೇಡ ನೀನು, ನನ್ನ ಆನೆಸ್ಟಿ ಬಗ್ಗೆ ಮಾತಾಡಬೇಡ, ನಾನು ತುಂಬ ಆನೆಸ್ಟು ಅಂತೇಳ್ಬಿಟ್ಟು, ಹ್ಞೂ ಹೌದಪ್ಪ ನೋಡಿದ್ದೀನಿ ಬಿಡು ಮೊನ್ನೆ ಅಂತೇಳಿ ಮತ್ತೆ ಅದನ್ನೇ ತಿರ್ಗಾ ಹೇಳ್ತಾಳೆ Veda. ಸರಿ ಆಯಿತು, ನಾನು ತುಂಬ ಆನೆಸ್ಟ್ ಆಗಿದ್ದರೆ ಅಂದರೆ ಅಂದರೆ ರೌಡಿಸಮ್ ಬಿಟ್ಟರೆ ಮತ್ತೆ ಒಳ್ಳೆಯವನಾಗಿದ್ದರೆ ನಾನು ನಿನಗೆ ಇಷ್ಟ ಆಗ್ತೀನಾ ಅಂತ ಕೇಳ್ತಾನೆ. ಇದಿಷ್ಟೇ ಶನಿವಾರ ಸಂಚಿಕೆ. ಕಾದು ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಶುಕ್ರವಾರ ಸಂಚಿಕೆನೂ ಕೂಡ ಅಪ್ಲೋಡ್ ಮಾಡ್ತೀನಿ, ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಶುಕ್ರವಾರ ಸಂಚಿಕೆನ ನೋಡಿ. ಆ್ಯಂಡ್ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ. ನೆಕ್ಸ್ಟ್ ಇನ್ನೊಂದು ಸಂಚಿಕೆಯಲ್ಲಿ ಸಿಗೋಣ. Thank you so much and bye ಎಲ್ರಿಗೂ.